ಕೆಲವೊಂದ್ ಮಂದಿ ಟ್ವೆಂಟಿ ರುಪಿ ಇಲ್ಲ ಹತ್ತು ರೂಪಾಯಿ ಹಿಡ್ಕೊಂಡ್ ಬರ್ತಾರೆ, ಆಂಟಿ ಹಸು ಆಗೈತೆ ಅಂತಾರೆ. ನಾನು ಅವ್ರು ನೋಡಲ್ಲ, ಹತ್ತು ರೂಪಾಯಿ ಎಲ್ಲ ಇರ್ಲಿ ಅಣ್ಣ ನಾಳೆ ಕೊಡ್ರಿ ಅಂತೇಳಿ ಹೊಟ್ಟೆ ತುಂಬಾ ಊಟ ಕೊಟ್ ಕಳಿಸ್ತೀನಿ. ಹಾಗಾಗಿ ಅವ್ರ ಏನಂತಾರೆ, ನೀವು ಅಂಗಡಿ ಬಂದ್ ಮಾಡ್ಬೇಡ್ರಿ, ನಮ್ಗೆ ಹೊಟ್ಟೆ ಫುಲ್ ಆಗಲ್ಲ ಅಂತ ಹೇಳಿ ಹುಡ್ಕೊಂಡ್ ಬರ್ತಾರೆ.
ಒಳ್ಳೆ ಅಡಿಗೆ ಮಾಡ್ತಾರೆ ರೀ, ಮನಿ ಅಡಿಗೆನ. ಆಮೇಲೆ ಗ್ಯಾಸ್ ಪಾಸ್ ಏನೋ ಹೊಟ್ಟಿ ಫುಡ್ ಭಾಳ ಬೆಸ್ಟ್ ಐತ್ರಿ, ಚಲೋ ಐತಿ.
ಹಾ ಹಾ
ಇಂಥವ್ರಿಗೆ ಎನ್ಕರೇಜ್ ಮಾಡ್ಬೇಕು ರೀ.
ನಿಜ ನಿಜ.
ಹೌದಿಲ್ಲ? Thank you.
Hello hi ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶಲು. ಹೇಗಿದ್ದೀರಾ ಸ್ನೇಹಿತರೆ ಎಲ್ಲರೂ? ಸ್ನೇಹಿತರೆ, ಇವತ್ತು ಕೇಳ್ಪಟ್ಟೆ ಶಾಂತಿನಗರದಲ್ಲಿ ಮಿಶ್ರ ಪೇಡ ಅಪೋಸಿಟ್ ಅಲ್ಲೇ ಒಂದು ಮನ್ನಾ ಫುಡ್ ಹೌಸ್ ಅಂತ ಒಂದು ಫುಡ್ ಕ್ಯಾಂಟೀನ್ ಇದೆ. ಸೊ ಇಲ್ಲಿ ಎಲ್ಲ ವೆರೈಟಿ ಫುಡ್ಗಳು ಸಿಗ್ತವೆ. ಚಿಕನ್ ಅಲ್ಲಿ ಎಗ್ ಎಗ್ ರೈಸ್ ಗಳಾಗಿರ್ಬೋದು, ಚಿಕನ್ ಫ್ರೈಡ್ ರೈಸ್ ಗಳಾಗಿರ್ಬೋದು, ಚಿಕನ್ ಕಬಾಬ್, ಫಿಶ್ ಫ್ರೈ, ಆಮೇಲೆ ಲೆಗ್ ಪೀಸ್ಗಳು, ಆಮೇಲೆ ಇನ್ನು ಬಹಳ ಇದೆ ರೀ, ಎಲ್ಲ ಸಿಗುತ್ತೆ ಅಂತ ಹೇಳಿದ್ರು. ಅದು ಕೂಡ ಎಕ್ದಮ್ ಹೋಟೆಲ್ ಸ್ಟೈಲ್ ಅಲ್ಲಿ. ಆದ್ರೆ ಇವ್ರು ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ ಗಳನ್ನು ಯೂಸ್ ಮಾಡಲ್ವಂತೆ, ಯಾವುದೇ ರೀತಿ ಅಜಿನಮೋಟೋ, ಸೋಡಾ ಯಾವ ಯೂಸ್ ಮಾಡಲ್ಲ ಅಂತ ಹೇಳಿದ್ದಾರೆ. ಹಾಗಿದ್ರೆ ನಮ್ ಪಬ್ಲಿಕ್ಗೂ ಕೂಡ ಇಂಥದೇ ಒಂದು ಒಳ್ಳೆ ಆ ಕೊಡುವಂತಹ ಒಳ್ಳೆ ಫುಡ್ ಕೊಡುವಂತಹ ಫುಡ್ ಸ್ಟಾಲ್ಗಳು ಬೇಕು. ಯಾಕಂತಂದ್ರೆ ಕೆಲವೊಮ್ಮೆ ಹೊರಗಡೆ ಇದ್ದಿರ್ತೀವಿ, ಕೆಲವೊಮ್ಮೆ ಆಫೀಸಲ್ಲಿ ಇದ್ದಿರ್ತೀವಿ, ಅವಾಗ ಊಟ ಬೇಕಾಗಿರುತ್ತೆ. ಎಲ್ಲೋ ಹೋಗ್ಬಿಟ್ಟು ಊಟ ಮಾಡ್ಬಿಟ್ಟು ಹೆಲ್ತ್ ಹಾಳು ಮಾಡ್ಕೊಳ್ಳೋಕ್ಕಿಂತ ಈ ರೀತಿ ಮನೆಯಲ್ಲಿ ಯಾವ ರೀತಿಲಿ ಅಡಿಗೆ ಮಾಡ್ತಾರೆ ಅದೇ ರೀತಿಯಲ್ಲಿ ಇವರು ಕೂಡ ಅಡಿಗೆ ಮಾಡ್ತಾರೆ. ಯಾವುದೇ ರೀತಿ ಕೆಮಿಕಲ್ಸ್ ಆಗಿರ್ಬೋದು, ಪೌಡರ್, ಫುಡ್ ಕಲರ್ ಆಗಿರ್ಬೋದು, ಅಥವಾ ಅಜಿನಮೋಟೋ ಯಾವ ಯೂಸ್ ಮಾಡಲ್ವಂತೆ. ಹಾಗಿದ್ರೆ ಬನ್ನಿ ನಾವು ಕೂಡ ಹೋಗೋಣ, ಅವ್ರ ಜೊತೆ ಮಾತಾಡೋಣ, ಎಷ್ಟ್ರ ಮಟ್ಟಿಗೆ ಇದು ನಿಜ ಅಂದ್ಬಿಟ್ಟು ಅಲ್ಲಿ ಅವ್ರ ಏನ್ ಪ್ರಿಪೇರ್ ಮಾಡ್ತಾರೆ ಅದನ್ನ ನೋಡಿ ಟೇಸ್ಟ್ ಮಾಡಿ ನೋಡೋಣ. ನಮಸ್ಕಾರ ಮೇಡಮ್, ನಿಮ್ ಬಗ್ಗೆ, ನಿಮ್ಮ ಈ ಫುಡ್ ಸ್ಟಾಲ್ ಬಗ್ಗೆ ಎಲ್ಲ ಪರಿಚಯ ಮಾಡಿ.
ನನ್ನ ಹೆಸರು ಮಹೇಶ್ವರಿ. ಈ ಮನ್ನಾ ಫುಡ್ ಹೌಸ್ ಹೌಸ್ ಅಂತ ಹೇಳಿ.
ಹಾ ಹಾ ಹಾ
ನನ್ನ ಹತ್ರ ಕುಷ್ಕ, ಚಿಕನ್ ರೈಸ್, ಮತ್ತೆ liver fry, kebab, leg piece, fish, special egg rice, ಸಾದಾ ಎಗ್ ರೈಸ್ ಇವೆಲ್ಲ ಸಿಗ್ತಾವ.
ಹಾ ಹಾ
ಮತ್ತು ಹೋಮ್ ಟೇಸ್ಟ್ ಕೊಡ್ತೀನಿ.
ಮೇಡಮ್, ಎಷ್ಟು ದಿವಸ ಆಯ್ತು ಶುರು ಮಾಡಿ?
ನಾವು ಆರು ವರ್ಷ ಆಯ್ತು ನಾವು ಮಾಡಿ.
ಹಾ ಮೇಡಮ್.
ಅಲ್ಲಿ ರಮೇಶ್ ಭವನದಲ್ಲಿ ಕಿಂಗ್ಸ್ ಬಾರ್ ಬಾಜು ಇದ್ವಿ. ಅಲ್ಲಿ ಫುಲ್ ರಶ್ ಆಗ್ ಆಗ್ತಾ ಅಲ್ಲೇ, ಮತ್ತು ಜಾಗ ಇರ್ಲಿಲ್ಲ ಕಸ್ಟಮರ್ ಕೂಡ್ಲಿಕ್ಕೆ.
ಓಕೆ ಓಕೆ. ಹಾ ಹಾ ಹಾ
ಆ, ಈಗ ಈ ಸೈಡ್ ಬಂದಿದ್ವಿ. ಇಲ್ಲಿ ಬಂದ್ ಈಗ ಒಂದ್ ಇಪ್ಪತ್ ದಿನ ಆಯ್ತಷ್ಟೇ.
ಅಡ್ರೆಸ್ ಹೇಳ್ಕೊಡಿ, ಎಲ್ಲಿದ್ದೀರಾ ಅಂತ.
Address Shantinagar cross, big Mishra Peda opposite.
ಹ್ಮ್ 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 Okay, ಹೊಸದಾಗಿ ಮಿಶ್ರಾ ಪೇಡ ಶಾಪ್ ಆಗಿದೆ ಸ್ನೇಹಿತರೆ, ಆ, ಶಾಂತಿನಗರದಲ್ಲಿ, ಅದ್ರ ಅಪೋಸಿಟ್ ಇದ್ದಾರೆ.
ಹಾ ಹಾ ಹ್ಮ್ ಹ್ಮ್ ಆದ್ರೆ ಅಪೋಸಿಟ್.
ಓಕೆ, ಏನೇನ್ ಪ್ರಿಪೇರ್ ಮಾಡ್ತೀರಿ ಮೇಡಮ್?
ಕುಷ್ಕಾ ಶೇರ್ವಾ,
ಓಕೆ, ಅಪ್ಪಿ ಒಂದ್ ಸ್ವಲ್ಪ.
ಸ್ವಲ್ಪ ಕುಷ್ಕಾ ಶೇರ್ವಾ ಮಾಡ್ತೀವಿ.
ಓಕೆ ಮೇಡಮ್.
ಆಮೇಲೆ ಚಿಕನ್, ಹಾ chicken gravy, boiled egg, liver Kota,
ಚಿಕನ್ ಗ್ರೇವಿ. Okay. ಓ ಹೋ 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 ಹಾ.
ಆಮೇಲೆ ಸಾದಾ ಎಗ್ ರೈಸ್,
ಓಕೆ, ಇದು ಸಾದಾ ಎಗ್ ರೈಸ್.
ಸಾದಾ egg rice, special egg rice, fish, leg piece, kebab ಇಷ್ಟು ಇರುತ್ತೆ.
ಹಾ madam. ಹಾ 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 ಹಾ. okay okay. ಓಹೋ ಹೋ ಹೋ ಹೋ. ಐಟಮ್ಗಳಿರುತ್ತವೆ.
ಆಮೇಲೆ ಇದು ಆಮ್ಲೆಟ್, ಹಾ ಆಮ್ಲೆಟ್ ಮಾಡ್ಕೊಡ್ತೀವಿ, ಹಾಫ್ ಬಾಯ್ಲ್ ಆಮ್ಲೆಟ್ ಮಾಡ್ಕೊಡ್ತೀವಿ.
ಓಕೆ, ಆಮ್ಲೆಟ್ ಕೊಡ್ತೀರಾ ನೀವು? ಓಕೆ. ಜೊತೆಗೆ ಅದ್ರ ರೇಟ್ಗಳನ್ನ ಹೇಳ್ಕೊಂತ ಹೋಗ್ಬಿಡಿ ಮೇಡಮ್ ಸ್ಪೆಷಲ್ ಆಗಿ.
Chicken rice sixty full, half forty.
ಹಾ ಹಾ Okay.
ಆಮೇಲೆ ಇದು ಸಾದಾ kushka forty, half twenty, liver rice fifty, half thirty. ಇದು ಎಗ್ ಬಾಯ್ಲ್ಡ್ ಎಗ್ ರೈಸ್, ಅದು egg egg Sherwa rice full fifty, half thirty, liver rice fifty, half thirty. ಆಮೇಲೆ ಸಾದಾ egg rice thirty five, half twenty five, special egg rice forty five, half thirty five.
So ನಿಮ್ಮಲ್ಲಿ ವಿಶೇಷ ಇರುತ್ತೆ, ವಿಶೇಷ ಟೇಸ್ಟ್ ಇರುತ್ತೆ, ರುಚಿ ರುಚಿಕರವಾಗಿರುತ್ತೆ ನೀವು ಮಾಡಿರುವಂತಹ ಅಡಿಗೆಗಳು ಅಂತ ಹೇಳ್ತಾರೆ. ಏನ್ ವಿಶೇಷ?
ನನ್ ಹೋಮ್ ಮನೇಲಿ ಏನ್ ಮಾಡ್ಕೋತೀವಿ ಅದೇ ಟೇಸ್ಟ್ ಮಾಡ್ಕೊಡ್ತೀವಿ. ಮತ್ತೆ ಟೇಸ್ಟಿಂಗ್ ಪೌಡರ್ ಮತ್ತೆ ಕಲರ್ ಯೂಸ್ ಮಾಡಲ್ಲ, ಆಮೇಲೆ ಸೋಡಾ ಯೂಸ್ ಮಾಡಲ್ಲ.
ಓಕೆ
ನಿಮ್ ಮುಂದೆ ಮಾಡ್ಕೊಡ್ತೇವೆ.
ಓಕೆ ಓಕೆ. ಸೊ ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ ಗಳು ಅಥವಾ ಈ ಟೇಸ್ಟಿಂಗ್ ಫುಡ್ ಕಲರ್ ಯಾವ್ದು ನೀವು ಯೂಸ್ ಮಾಡಲ್ಲ.
ಇಲ್ಲ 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 ಇಲ್ಲ. ಆಮೇಲೆ ಕಬಾಬು ಡ್ರೈ ಆಗಿ ಈಗ ಇದು ಮಾಡಿರ್ತೀವಿ, ಇನ್ನು ಮಸಾಲ ಮಿಕ್ಸ್ ಮಾಡ್ಕೊಡ್ತೀವಿ. ಆ ಈರುಳ್ಳಿ, ಟೊಮೆಟೊ, ಆಮೇಲೆ chaat masala, black pepper powder ಇದೆಲ್ಲ ಮಿಕ್ಸ್ ಮಾಡಿ ಒಂದ್ ಪ್ಲೇಟ್ ತಗೊಂಡಾಗ ಅದು ಮಿಕ್ಸ್ ಮಾಡ್ಕೊಡ್ತೀವಿ. ಆಮೇಲೆ leg piece leg piece forty rupee ಇರುತ್ತೆ. ಆಮೇಲೆ ಫಿಶ್ ತರ್ಟಿ ರುಪಿ ಇರುತ್ತೆ.
ನಮ್ ಪಬ್ಲಿಕ್ ಫೀಡ್ಬ್ಯಾಕ್ ಹೇಗಿದೆ ಮೇಡಮ್?
ಆ, ಮೊದ್ಲು ಒಂದು ವಿಡಿಯೋ ಬಿಟ್ಟಿದ್ವಿ ನಾವು, ಅವಾಗ ಬಾಳ್ ಕಡೆಯಿಂದ, ಆ, ಬಾಗಲಕೋಟೆ ಕಡೆ, ಬಾಗಲಕೋಟೆಯಿಂದನೂ ಬಂದಿದ್ದಾರೆ.
ಹಾ ಹಾ. ಓಹೋ.
ಆ ಅವ್ರು ಖುದ್ದಾಗಿ ಹೇಳ್ತಿದ್ರು, ನಿಮ್ ಸ್ಪೆಷಲ್ ಎಗ್ ರೈಸ್ ನಾವು ಟೇಸ್ಟ್ ಮಾಡ್ಲಿಕ್ಕೆ ಬಂದೀವಿ ಅಂತೇಳಿ.
ಹಾ ಹಾ ಹಾ.
ಸಿಕ್ಕಾಪಟ್ಟೆ ಎಲ್ಲೆಲ್ಲಿಂದ, ಗೋಕುಲ ಆ ಸೈಡಿಂದ ಎಲ್ಲಾನು ಬಂದಿದ್ದಾರೆ, ಚೆನ್ನಾಗೈತಿ ಅಂತ ಹೇಳಿ ಬಂದು ಊಟ ಮಾಡಿ ಹೋಗಿದ್ದಾರೆ. ಒಮ್ಮೆ ಎಲ್ರು ಬಂದು ಟೇಸ್ಟ್ ಮಾಡಿ ನೋಡ್ರಿ. ಸ್ವಲ್ಪ ಈರುಳ್ಳಿ ಹಾಕ್ಬೇಕು,
ಹಾ.
ಸ್ವಲ್ಪ ಟೊಮೆಟೊ,
ಸೊ ಈಗ ನೀವು ಪ್ರಿಪೇರ್ ಮಾಡ್ತಾ ಇರೋದು special egg rice.
Special egg rice, ಕೊತ್ತಂಬರಿ.
Okay, ಸ್ವಲ್ಪ ಕೊತ್ತಂಬರಿ ಕೂಡ ಹಾಕಿದ್ರು ಸ್ನೇಹಿತರೆ. ಸೊ ಅಜಿನೋಮೋಟೋ ಆಗ್ಲಿ ಇವೆಲ್ಲ ಯೂಸ್ ಮಾಡಲ್ಲ ಅಂತ ಹೇಳ್ತಾರ ಅವರು.
ಇಲ್ಲ ಇಲ್ಲ
ಮೇಡಮ್ ಯೂಸ್ ಮಾಡಲ್ಲ ನೀವು?
ಇಲ್ಲ ಇಲ್ಲ ನೋಡ್ರಿ ಸರ್, ಖಾರ ಹಾಕ್ತೀನಿ, ಸ್ವಲ್ಪ ಉಪ್ಪು, ಗರಂ ಮಸಾಲ, ಇಷ್ಟೇ ಇದು ಸ್ಪೆಷಲ್ ಎಗ್ ರೈಸ್.
ಹಾ ಹಾ ಹಾ.
ಸಾದಾ ಎಗ್ ರೈಸ್ ಅಲ್ಲೇ ಮಸಾಲೆ ಎಲ್ಲ ಜಾಸ್ತಿ ಇರುತ್ತೆ, ಹಾಗಾಗಿ ಇದರಲ್ಲಿ ಸ್ಪೈಸಿ ಬೇಕಾದ್ರಷ್ಟೇ ಸ್ವಲ್ಪ ಜಾಸ್ತಿ ಖಾರ ಹಾಕ್ತೀವಿ.
ಹಾ ಹಾ ಹಾ. ಹ್ಮ್ ಹ್ಮ್.
ಆ ಸ್ನೇಹಿತರೆ, ಮನೆಯಲ್ಲೇ ಹೊರಗಡೆ ಹೋಗ್ಬಿಟ್ಟು ಎಗ್ ರೈಸ್ ತಿಂದ್ರೆ ಸ್ವಲ್ಪಕ್ಕೊಮ್ಮೆ ನಡೀತದೆ, ಆದ್ರೂ ಕೂಡ ಹೆಲ್ತ್ ಹಾಳು ಮಾಡೋಕ್ಕಿಂತ ಮಾಡ್ಕೊಳ್ಳೋಕ್ಕಿಂತ ಇದು ಬೆಟರ್ ಅನ್ಸುತ್ತೆ. ನೋಡಿ, ಇವರು ಕೂಡ ಯೂಸ್ ಮಾಡ್ತಾರೆ. ಇದನ್ನೇ ನಾವು ಮನೆಯಲ್ಲಿ ಆರಾಮಾಗಿ ಪ್ರಿಪೇರ್ ಮಾಡ್ಕೋಬಹುದು. ಅವ್ರನ್ನ ಲಾಸ್ ಮಾಡ್ತಿಲ್ಲ ಆದ್ರೂ. ಸೊ ಈ ರೈಸಿಗೆ ಏನೇನ್ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀರಾ ಮೇಡಮ್?
ಆ, ಇದು ಸೇಮ್ ಈರುಳ್ಳಿ, ಆ, ಗರಂ ಮಸಾಲ, ಧನಿಯಾ ಪೌಡರ್, ಖಾರ, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವೆಲ್ಲ ಹಾಕಿ, ಮತ್ತು ಎಗ್ ಒಂದ್ ಆರು ಎಗ್ ಎಲ್ಲ ಮಸಾಲ ಮಾಡಿ ಹಾಕಿ ಇಟ್ಟಿರ್ತೀವಿ.
ಹಾ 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 ಓಕೆ, ಆಲ್ರೆಡಿ ಎಗ್ ಎಲ್ಲ ಹಾಕ್ಬಿಟ್ಟಿದ್ದೀರಾ ಇದಕ್ಕೆ?
ಹಾ, ಎಗ್ ಹಾಕಿರ್ತೀವಿ. ಎಕ್ಸ್ಟ್ರಾ ಬೇಕಂತ ಸ್ಪೆಷಲಿ ಮತ್ತೊಂದು ಹಾಕಿ ಮಿಕ್ಸ್ ಮಾಡ್ಕೊಡ್ತೀವಿ ಅಷ್ಟೇ.
ಓ ಹೋ ಹೋ ಹೋ.
ಎಲ್ರು ಸ್ಪೆಷಲ್ ತಿನ್ನಲ್ಲ, ಸಾದಾನ ತಿಂತಾರಲ್ಲ, ಅವ್ರಿಗೆ ಸಾದಾ ರೆಡಿ ಮಾಡಿ.
ಸೊ ಎಗ್ ರೈಸ್ ರೆಡಿ ಆಯ್ತು ಸ್ನೇಹಿತರೆ. ಸಿಂಪಲ್ ಆಗಿ ಫಟಾಫಟ್ ಅಂತ ಮಾಡಿದ್ರು. ಸೊ ನೋಡೋಣ ಯಾರು ಟೇಸ್ಟ್ ಮಾಡ್ತಾರೆ ಅವ್ರ ಕಡೆ ರಿವ್ಯೂ ಕೂಡ ತಗೊಳ್ಳೋಣ. ಸೊ ಒನ್ ಎಗ್ ರೈಸ್ ಎಷ್ಟಿರುತ್ತೆ ಮೇಡಮ್ ನಿಮ್ ಕಡೆ?
ಸಾದಾ ತರ್ಟಿ ಫೈವ್ ಇರುತ್ತೆ, ಸ್ಪೆಷಲ್ ಫೋರ್ಟಿ ಫೈವ್ ಇರುತ್ತೆ.
ಹಾ, ಫೋರ್ಟಿ ಫೈವ್ ಇರುತ್ತೆ.
ಹಾ ಹಾ ಹಾಫ್ ಸ್ಪೆಷಲ್ ತರ್ಟಿ ಫೈವ್ ಇರುತ್ತೆ.
ಓಹೋ
ಆಕ್ಚುಲಿ ಈ ಎಗ್ ರೈಸ್ ತಿನ್ನಕ್ಕೆ ನಾವು ರೈಲ್ವೆ ಸ್ಟೇಷನ್ ಇಂದ ಇಲ್ಲಿ ಬಂದಿದ್ವಿ.
ಓಹೋ ಹೋ ಹೋ.
ಯಾಕಂದ್ರೆ ಇವ್ರ ಕ್ವಾಲಿಟಿ, ಆ ರೈಸ್ ಇಂದ ಸ್ಪೆಷಾಲಿಟಿ, ಆ ಸ್ಪೈಸಸ್ ಯೂಸ್ ಮಾಡಿದ್ದು, ಮತ್ತೆ ರೈಸ್ ಬಂದ್ ಬಾಳ್ ಪ್ಯೂರ್ ಇದೆ.
ಹಾ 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 ಹಾ
ಇದ್ರ ಒಳಗೆ ಅಜಿನೋಮೋಟೊ ಇಲ್ಲ, ಏನು ಅಂತ ಲಕ್ಷಣ ಕಾಣಿಸೋದಿಲ್ಲ.
ಹಾ ಹಾ ಹಾ
ಇದು ತಿಂದ್ರೆ ಲೈಕ್ ಹೆಲ್ತ್ ಬಹಳ ಒಳ್ಳೇದು. ಅಜಿನೋಮೋಟೊ ಏನು ಹಾಕೋದಿಲ್ಲ. ಲೈಕ್ ಟೇಸ್ಟ್ ಇದೆ, ರುಚಿ ಇದೆ. ಹಿಂಗ್ ಬಂದ್ರೆ ಮತ್ತೊಂದ್ಸಲ ತಿನ್ನಿಸ್ಬೇಕಂತ ಅನಿಸ್ತದೆ.
ಹ್ಮ್ ಹ್ಮ್.
ನೋಡಿ ಇಲ್ಲಿ ಟ್ವೆಂಟಿ.
ಸೊ ಅದ್ರ ಜೊತೆ ಮತ್ತೇನು ಸ್ಪೆಷಲ್ ತಗೊಂಡಂಗಿದೆ ನೀವು?
ಹೌದು, ಇಲ್ಲಿಂದ ಲಿವರ್ ಸುಕ್ಕ ಅಂತ ಸ್ಪೆಷಲ್ ಇಪ್ಪತ್ತು ರೂಪಾಯಿಗೆ ಅಷ್ಟೇ.
ಹಾ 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 ಹಾ.
ಇಲ್ಲಿ ಹುಬ್ಳಿಯಲ್ಲಿ ಯಾರು ಇಪ್ಪತ್ತು ರೂಪಾಯಿಗೂ ಕೊಡೋದಿಲ್ಲ.
ಓಕೆ.
ಅದೇ ಮಾತು. ಅದು ಟೇಸ್ಟ್ ಬಹಳ ಚಲೋ ಇದೆ.
ಹಾ ಹಾ
ನಾನ್ ರೆಕಮೆಂಡ್ ಮಾಡ್ತೀನಿ, ಎಲ್ಲಾರು ಬಂದು ಇಲ್ಲಿ ವಿಸಿಟ್ ಮಾಡಿ.
ಹಾ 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 ಹಾ.
ಚಲೋ ಇದೆ.
Okay, thank you madam, thank you thank you so much.
Thank you.
ಈ ಫುಡ್ ಸ್ಟಾಲ್ ಹಾಕ್ಲಿಕ್ಕೆ ಕಾರಣ ಏನು ಮೇಡಮ್ ಆಕ್ಚುಲಿ?
ಆ ನಮ್ಮ ಮನೆ ದುಡಿಮೆ ಕಡಿಮೆ ಆಯ್ತಾ, ಅದರಿಂದ ಎರಡ್ ಮಕ್ಳು ಮತ್ತು ಬಾಡಿಗೆ ಮನೆ ಎಲ್ಲ ಬಾಡಿಗೆ ಕೊಡ್ಲಿಕ್ಕೆಲ್ಲ ಆಗ್ತಿರ್ಲಿ, ಖರ್ಚು ಜಾಸ್ತಿ ಆಯ್ತು, ಇನ್ಕಮ್ ಕಡಿಮೆ ಆಯ್ತು.
ಖರ್ಚೆಲ್ಲ ತೆಗಿಲಿಕ್ಕೆ.
ಮತ್ ನನ್ಗೂ ಹೋಮ್ ಇದು ಫುಡ್ ಒಳಗ ಬಾಳ ಇಂಟ್ರೆಸ್ಟ್ ಇತ್ತು ಅಡಿಗೆ ಮಾಡ್ಬೇಕನ್ನೋದು. ಅದನ್ನೇ ಯಾಕೆ ನಾವು ಬಿಸ್ನೆಸ್ ಮಾಡ್ಕೋಬಹುದು ಮಾಡ್ಕೋಬಹುದಲ್ಲ ಅಂತ ಯೋಚನೆ ಮಾಡಿ ಮೊದ್ಲು ಚಿಕ್ಕದಾಗ್ ಮಾಡಿದ್ವಿ, ಈಗ ಚೆನ್ನಾಗ್ ನಡೀತಿದೆ, ಎಲ್ಲರೂ ಇಷ್ಟಪಟ್ರ. ಹಾಗಾಗಿ ಇನ್ನು ಜಾಸ್ತಿ ವೆರೈಟಿ ಮಾಡ್ತಿದ್ವಿ. ಒಬ್ರಿಗೊಬ್ರು ಇದಾದ್ರೆ ಚೆನ್ನಾಗ್ ಮನೆ ನಡೀತಲ್ಲ ಅಂತ ಹೇಳಿ, ಮಕ್ಳನ್ ಕಾಲೇಜ್ ಎಲ್ಲ ಕಲ್ಸ್ಬೋದಲ್ಲ ಅಂತ ಹೇಳಿ ಅಷ್ಟೇ.
ನಿಜ.
ಹ್ಮ್
ಓಕೆ ಮೇಡಮ್. ಮೇಡಮ್ ನಮಸ್ಕಾರ.
ನಮಸ್ಕಾರ ಹೇಳಿ.
ತಮ್ಮ ಹೆಸರು?
ನಮ್ಮ ಹೆಸರು ಸಾನಾ ಅಂತ.
ಹಾ ಹಾ ಮೇಡಮ್, ಏನ್ ಟೇಸ್ಟ್ ಮಾಡ್ಲಿಕ್ಕೆ ಬಂದಿದ್ದೀರಾ?
ನಾವಿಲ್ಲಿ ಆಕ್ಚುಲಿ ಅದ ಕುಷ್ಕ ರೈಸ್ ಆಮೇಲೆ ಚಿಕನ್ ಗ್ರೇವಿ ಬಹಳ ಚೆನ್ನಾಗಿರುತ್ತೆ. ಮತ್ತೆ ಸ್ಪೆಷಲ್ ಎಗ್ ರೈಸ್ ನನ್ ಮಕ್ಳಿಗೆ ಯಾವಾಗ್ಲೂ ಇಷ್ಟಪಡ್ತಾರೆ.
ಹಾ
ಹಾಗಾಗಿ ನಾವ್ ಇಲ್ಲಿಂದನೇ ತಗೊಂಡ್ ಹೋಗ್ತೀವಿ ಯಾವಾಗ್ಲೂ. ಆಕ್ಚುಲಿ ಇದು ಇಲ್ಲಿ ರಮೇಶ್ ಮನ್ ಕಡೆ ಇತ್ತು, ಅಲ್ಲಿಂದ ಅವರು ಇಲ್ಲಿ ಶಿಫ್ಟ್ ಮಾಡಿದ್ದಾರೆ.
ಹಾ
ಹಾಗಾಗಿ ನಾವು ನಮ್ಮ ಮನೆಗ್ ನಿಯರ್ ಆಗುತ್ತೆ ಇಲ್ಲೇ, ನಮ್ಮನೆ ಶಾಂತಿನಗರ. ಆ ಇಲ್ಲಿ ನಾವು ಹೋಗುವಾಗ ಬರುವಾಗ ಮಕ್ಳು ಯಾವಾಗ್ಲೂ ಕೇಳ್ತಿರ್ತಾರೆ. ಅವ್ರಿಗೆ ಸ್ಪೆಷಲ್ ಎಗ್ ರೈಸ್ ಮತ್ತೆ ಇದು ಕುಷ್ಕ ಮತ್ತೆ ಚಿಕನ್ ಯಾವಾಗ್ಲೂ ತಗೊಂಡ್ ಹೋಗ್ತಾರೆ. ಕಬಾಬ್ ಅಂತೂ ಸೂಪರ್ ಆಗಿ ಮಾಡಿರ್ತಾರೆ ಕಬಾಬ್.
ಓಕೆ ಹಾ ಹಾ ಹಾ
ಸೇಮ್ ಮನೆ ಟೇಸ್ಟ್ ಇರುತ್ತೆ. ಆಮೇಲೆ ತಿಂತಾ ಇದ್ರೆ ಮಕ್ಳಲ್ಲಿ ಇನ್ನೂ ತಿನ್ಬೇಕಂತ ಇರ್ತದೆ. ಆ ಒಂದು ಹೆಣ್ಮಗಳಾಗಿ ಈ ಒಂದು ಫುಟ್ಪಾತ್ ಅಲ್ಲಿ ನಿಂತ್ಕೊಂಡು ಇಷ್ಟು ಕಷ್ಟಪಟ್ಟು ಕೆಲಸ ಮಾಡಿ ದುಡಿತಾ ಇದ್ದಾರೆ. ನಿಜವಾಗ್ಲೂ ಅವ್ರಿಗೆ ಅಪ್ರಿಶಿಯೇಟ್ ಮಾಡ್ಬೇಕು. ಆಕ್ಚುಲಿ ನಾವು ನಮ್ಮಂತವ್ರು ಒಳ್ಳೆ ಕಸ್ಟಮರ್ಸ್ ಬಂದು ಅವ್ರಿಗೆ ಎನ್ಕರೇಜ್ ಮಾಡಿ ಚೆನ್ನಾಗಿ ಅವ್ರ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ ಆಗ್ಲಿ ಅಂತ ಹೇಳಿ ನಾವು ಹಾರೈಸ್ಬೇಕು.
ಹ್ಮ್ ಕ್ರಿಸ್ಪಿಯಾಗಿ ಸಖತ್ತಾಗಿದೆ. ಬನ್ನಿ, ನೀವು ಕೂಡ ಬಂದು ಒಮ್ಮೆ ಟೇಸ್ಟ್ ಮಾಡಿ. ಆರಾಮಾಗಿ ಪಾರ್ಸೆಲ್ ಆದ್ರೂ ತಗೊಂಡು ಹೋಗ್ಬೋದು, ಇಲ್ಲ ಇಲ್ಲೇ ಬೇಕಾದ್ರೂ ಪ್ಲೇಸ್ ಇದೆ, ಟೇಸ್ಟ್ ಮಾಡ್ಬೋದು. ಹ್ಮ್ ರುಚಿ ಹೇಗಿತ್ತಂತ ಕಮೆಂಟ್ ಅಲ್ಲಿ ತಿಳಿಸಿ. ನನಗಂತೂ ಸೂಪರ್ ಆಗಿದೆ ಸ್ನೇಹಿತರೆ, ನಾ ಎಂಜಾಯ್ ಮಾಡ್ತೀನಿ. ನಮ್ ಪಬ್ಲಿಕ್ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಬಂದು ಟೇಸ್ಟ್ ನೋಡ್ರಿ ಹೋಮ್ ಫುಡ್ ಅಂತ ಹೇಳ್ತೀವಿ ಅಷ್ಟೇ.
ಸೊ ಸ್ನೇಹಿತರೆ, ನಾವು ಕೂಡ ಟೇಸ್ಟ್ ಮಾಡಿದ್ವಿ, ನೋಡಿದ್ರೆ ನೀವು ಸಖತ್ತಾಗಿತ್ತು. ಸೊ ಈ ಒಂದು ಆ, ಮನ್ನಾ ಫುಡ್ ಹೌಸಿನ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ. ಸೊ ಒಂದು, ಇವ್ರು ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ ಗಳಾಗ್ಲಿ, ಅಜಿನೋಮೋಟೊ ಅಥವಾ ಕಲರ್ ಫುಡ್ ಕಲರ್ಗಳಾಗ್ಲಿ ಯಾವುದು ಯೂಸ್ ಮಾಡಲ್ಲ. ಸೊ ಹಾಗಾಗಿ ಆ, ನಿಮ್ಮ ಆರೋಗ್ಯಕ್ಕೆ ಒಳ್ಳೆ ಆ, ಆಗಿರುವಂತಹ ಒಳ್ಳೆ ಫುಡ್ ಸಿಗುವಂತಹ ಪ್ಲೇಸ್ ನ ತೋರಿಸುವಂತದ್ದು ಒಂದು ಉದ್ದೇಶ ಆಗಿತ್ತು. ಎರಡನೇ ಉದ್ದೇಶ, ಒಂದು ಮಹಿಳೆಯಾಗಿ ಅವರು ತಮ್ಮ ಜೀವನವನ್ನ ನಡೆಸ್ಲಿಕ್ಕೆ ಈ ಒಂದು ಫುಡ್ ಸ್ಟಾಲ್ ನ ಹಾಕೊಂಡಿದ್ದಾರೆ. ಸೊ ಹಾಗಾಗಿ ಅವರಿಗೂ ಕೂಡ ಹೆಲ್ಪ್ ಆಗ್ಲಿ ಅನ್ನೋ ಉದ್ದೇಶಕ್ಕೆ ಇದು ಎರಡನೇ ಉದ್ದೇಶ ಆಗಿತ್ತು. ಪ್ರತಿ ಸಲ ನಾನೇ ಟೇಸ್ಟ್ ಮಾಡೋಕ್ಕಿಂತ ಆ ನಾನು ಶೂಟ್ ಮಾಡಿರುವಂತಹ ಆ ಶಾಪ್ ನ ಊಟ ತಗೊಂಡ್ ಹೋಗ್ಬಿಟ್ಟು ಯಾರಿಗ್ ನಿಜವಾಗಿ ಅವಶ್ಯಕತೆ ಇದೆಯೋ ಅವ್ರಿಗೆ ಕೊಟ್ಬಿಟ್ಟು ಅವರಿಂದ ಫೀಡ್ಬ್ಯಾಕ್ ನಿಮ್ಗೆ ಕೊಡಿಸ್ತೀನಿ. ಸೊ ಹಾಗಾಗಿ ದಯಮಾಡಿ ಆ ವಿಡಿಯೋಗೊಂದು ಲೈಕ್ ಇರಲಿ. ನಿಮ್ಮಿಂದ ನಾವು ಕಂಡ್ವಿ, ನಮ್ ಜೊತೆಗೆ ನಿಮ್ಮಿಂದ ಅವರು ಕೂಡ. ಸೊ ಸಪೋರ್ಟ್ ಮಾಡಿ, ಬೆಳೆಸಿ, ಅವರನ್ನು ಬೆಳೆಸಿ, ನಮ್ಮನ್ನು ಬೆಳೆಸಿ ಅಂತ ಹೇಳ್ತಾ ಈ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀನಿ. Thank you. ನಾವು ಸಿಗೋಣ ಇನ್ನೊಂದು ಅದ್ಭುತವಾದ ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.